ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಅಣ್ಣನ ಮನೆಗೆ ಬಂದೆ. ಗೃಹಪ್ರವೇಶ ಆದಾಗಿಂದ ಬಂದಿರಲಿಲ್ಲ, ಮೂರು ತಿಂಗಳಾಗೋಗಿತ್ತು, ಅದಕ್ಕೆ ಬಂದೆ. ಒಳಗೋಗೋಣ, ನಮ್ಮ ಅತ್ತಿಗೆ ಯಾರಿಗೂ ಹೇಳಲಿಲ್ಲ, ಹಾಗೆ ಸಡನ್ ಅಂತ ಬಂದಿದ್ದೀನಿ. ಬನ್ನಿ. ಕೇಳಿದೆ ನೆನ್ನೆ, ಮನೇಲೇ ಇರ್ತೀರಾ ಅಂದೆ. ಹ್ಞೂ ಅಂದ ನೋಡ್ರಿ. ಇದೊಂದು ಕಾರು, ಇದೊಂದು ಹೊಸ ಕಾರ್ ತೊಗೊಂಡಿರೋದು ಅವರು. ಯಾಕೋ ಯಾಕೋ ಹೊಸಬ್ಳು ಅಂತ ನಾನು. ಬಾಡಿಗೆಗೆ ಬಂದಿರೋರ ಮನೇಲಿ ನಾಯಿ ಇದೆ ಅದು. ಏ ಸುಮ್ಮನೆ ನಿನ್ನೆ ಕೇಳಿದೆ, ಫ್ರೀ ಇದ್ದೀರಾ, ಮನೇಲೇ ಇರ್ತೀರಾ ಅಂದೆ. ಅಯ್ಯೋ ಎಲ್ಲೋಗೋದು ಬೇಬಿ ಅಂದು. ಅದಕ್ಕೆ ಏನೂ ಹೇಳಲಿಲ್ಲ, ಬೆಳಗ್ಗೆನೇ ತಿಂಡಿನೂ ತಿಂದಿಲ್ಲ, ಹಾಗೇ ಬಂದಿದ್ದೀನಿ. ಸೋನಾಲಿ ಗೇಟ್ ಹಾಕ್ಬಿಟ್ಟಿದ್ದಾರಾ? ಆಗೋಯ್ತಾ? ಸುಮ್ಮನೆ ಇದ್ದಾನೆ, ಬೊಗಳಿಲ್ಲ ಅಂತ ನಾನೇ ಅಂತ ಗೊತ್ತಾಗೋಯ್ತಂತೆ. ಸೋನಾಲಿನೇ ಹೇಳ್ಬಿಟ್ಟ ಹೋಗ್ರಿ. ಓ ಇದು ಹಾಕ್ಸಿದ್ರಾ? ಇದು ಹಾಕ್ಸಿದ್ರಾ? ಓ ಹ್ಞೂ. ನಮ್ಮ ಅಣ್ಣನ ಮನೆಗೆ ಬಂದೆ. ಗೃಹ ಪ್ರವೇಶದಲ್ಲಿ ನಮ್ಮ ಅಣ್ಣನ ಮನೆ ನೋಡಿರ್ತೀರ. ಈಗ ಹಾಗೆ ಒಂದು hometour ಮಾಡೋಣ. ತಿರ್ಗಾ ಏನೇನೋ ತೊಗೊಂಡಿದ್ದಾರೆ, ಸೋಫಾ ಎಲ್ಲ ತೊಗೊಂಡಿದ್ದಾರೆ. ಫುಲ್ಲು ಆದಮೇಲೆ ಹೇಗಾಯಿತು ಮನೆ, ಸಾಮಾನೆಲ್ಲ ಅರೇಂಜ್ ಮಾಡಿದ್ಮೇಲೆ ಹೇಗಾಯಿತು ಅಂತ ತೋರಿಸ್ತೀನಿ. ಬನ್ನಿ ಒಳಗೆ ಹೋಗೋಣ. ನೋಡಿ, ಫಸ್ಟ್ ಇವನು ನಮ್ಮ ಸೋನು, ಸೋನಾಲಿ ನೋಡಿ. ಹಾಂ, ಈಗ ಬಂದಿದ ತಕ್ಷಣ ಥರ್ಡ್ ಫ್ಲೋರಲ್ಲಿ ಇವ್ರು ಇರೋದು. ಹೀಗೆ ಒಳಗೆ ಬಂದರೆ ಇದೊಂದು ಮೊನ್ನೆ ಸೊಳ್ಳೆ ಎಲ್ಲ ಬರಬಾರ್ದು ಅಂತ ಹಾಕ್ಸಿದ್ರಂತೆ ಬಾಗಿಲಿಗೆ ಮೆಸ್ ಥರ ಚೆನ್ನಾಗಿದೆ. ಮೇನ್ ಎಂಟ್ರೆನ್ಸು, ಎಂಟ್ರೆನ್ಸಿಂದ ಹಿಂಗೆ ಬಂದಿದ ತಕ್ಷಣ ಅಣ್ಣ ಅತ್ತಿಗೆದು ಫೋಟೋ, ದೇವ್ರ ಮನೆ ನೋಡಿ. ಇಲ್ಲಿ ಬಾಲ್ಕನಿ ನೋಡಿ, ಇದು ಬಾಲ್ಕನಿ. ಈ ಕಡೆಯಿಂದ ಬಂದ ಕಳ್ಳ ಏನು, ಈ ಕಡೆಯಿಂದನೂ ಎಂಟ್ರೆನ್ಸ್ ಇದೆ, ಹಂಗಾಗಿ ಅಲ್ಲಿಂದ ಬಂದಿದ್ದಾನೆ. ಈಗೂ ಬರ್ಬೋದು ನೋಡಿ. ಚೆನ್ನಾಗಿದೆ ಸುತ್ತಮುತ್ತ ವಾತಾವರಣ, ಗಾಳಿ ಬೆಳಕು ಎಲ್ಲ ತುಂಬ ಚೆನ್ನಾಗಿದೆ. ಇವ್ರ ಮನೇಲಿ ನೇರಳೆಹಣ್ಣು ತಿಂದ್ರೂ ಅದು ಬೀಜದ್ದು ಮೇಲೆಲ್ಲ ತೆಗೆದು ಒಣಗ್ಸ ಒಣಗ್ತಾರೆ. ಶುಗರ್ಗೆ ತುಂಬ ಒಳ್ಳೆಯದು ನೇರಳೆಹಣ್ಣು ಬೀಜ. ಇದು ಹಾಲಿದು. ಇಲ್ಲಿ ಕಾಮನ್ನು ಬಾತ್ರೂಮು, ಟಾಯ್ಲೆಟ್ ಇದೆ ನೋಡಿ. ಇದು ಸೋಫಾ, ಇಲ್ಲಿ ಇಲ್ಲೊಂದು ಕಿಟಕಿ ಇದೆ. ಇದಿಷ್ಟು ಅಲ್ಲಿ ಅಡುಗೆ ಮನೆ ನೋಡಿ. ಇದು ಅಡುಗೆ ಮನೆ.
ಇದೊಂದು ರೂಮ್ ಇದೆ, ಇದು ಎಕ್ಸ್ಟ್ರಾ ರೂಮು. ಇಲ್ಲಿ ಯಾರೂ ಮಲಗಲ್ಲ, ಹೆಣ್ಮಕ್ಳು ಬಂದರೆ ಯೂಸ್ ಮಾಡ್ಕೊಳ್ತಾರೆ. ಇದು ಅಡುಗೆ ಮನೆ. ಆವಾಗ ಖಾಲಿ ನೋಡಿದ್ರಿ, ಈಗ ಫುಲ್ಲಾಗೋಗಿದೆ. ಮೊನ್ನೆ ಇವರು ಟೂರ್ಗೆ ಹೋಗಿದ್ದರು, ಹಂಗಾಗಿ ಸ್ವಲ್ಪ ಎಲ್ಲ ಹಂಗಂಗೆ ಬಿಟ್ಟಿದ್ದಾರೆ. ಇದೊಂದು ಇರಲಿ ಇರಲಿ ಬೇಡ, ನಮ್ಮ ಅಣ್ಣನ ಮಗ ಇರಲಿ ಬಿಡಿ ಅದಕ್ಕೆ.
ಇಲ್ಲ ಬಾಕ್ಸ್
ನಮ್ಮ ಅಣ್ಣನ ಮಗ ತುಂಬ ಡಯಟ್ ಜಾಸ್ತಿ, ನಂತರ ಎಣ್ಣೆ ಇಲ್ಲದೆ ಇರೋದು ಅಂತ ಇದನ್ನು ತೊಗೊಂಡು ಇದರಲ್ಲೇ ಎಲ್ಲ ಮಾಡ್ಕೊಂಡು ತಿಂತಾನೆ. ಮತ್ತು ಒಂದು ಇಲ್ಲಿ ಓವನ್ ಇಟ್ಕೊಂಡಿದ್ದಾರೆ, ಇಲ್ಲೇ ಮಿಕ್ಸಿ, ಒಂದು ಇದು ಎಲ್ಲ ಗ್ರೈಂಡ್ರು, ಅದೆಲ್ಲ ಎಣ್ಣೆ ಐಟಮು.
ಗ್ರೈಂಡ್
ಎಣ್ಣೆ ಐಟಮ್ ಅಂದರೆ ಅಡುಗೆಗೆ ಬಳಸೋ ಎಣ್ಣೆ. ಇಲ್ಲೆಲ್ಲ ಅವನು ನನ್ನ ನಮ್ಮ ಅಣ್ಣನ ಮಗ ಡಯಟ್ಗಂತ ಏನೇನೋ ಎಣ್ಣೆ ಇಟ್ಕೊಂಡಿರ್ತಾನೆ.
ಅವನದು ಬೇರೆ ಬೇರೆ ಎಣ್ಣೆಗಳು.
ಇಲ್ಲೆಲ್ಲ ಈ ಥರ ಸಣ್ಣ ಸಣ್ಣದೆಲ್ಲ ಸ್ಟೀಲ್ ಡಬ್ಬಿನೇ ಇಟ್ಕೊಂಡಿದ್ದಾರೆ. ಅಲ್ಲಿ ನೋಡಿ, ಇದೆಲ್ಲ ಸ್ಟೀಲು ಗ್ಲಾಸು ಎರಡು ಇಟ್ಕೊಂಡಿದ್ದಾಳೆ ನಮ್ಮ ವಿಜಯ. ಇಲ್ಲಿ ನೋಡಿ ಗ್ಲಾಸ್ ಐಟಮ್ ಇದೆ ಇಲ್ಲಿ ನೋಡಿ, ಈ ಥರ ಇದೆ. ನಮ್ಮ ವಿಜಯ ಅಡುಗೆ ಮಾಡ್ತಾ ಇದ್ದಾಳೆ, ಕಾಫಿ ಮಾಡ್ತಾ, ಕಾಫಿ ಎಲ್ಲ ಕಷಾಯ, ಕಾಫಿ ಟೀ ಅಭ್ಯಾಸ ಇಲ್ಲ ಇವ್ರ ಮನೆಗೂ. ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಮೇಲೆ ಒಣಗಾಕ್ಬೋದು ಬಟ್ಟೆ, ಆದ ಎಮರ್ಜೆನ್ಸಿ ಇದ್ದರೆ ಪಾತ್ರೆ ತೊಳೆದ್ಬಿಟ್ಟು ಇಲ್ಲಿ ಇಟ್ಕೊಳ್ತಾಳೆ, ನೀರೆಲ್ಲ ಹೋದ್ಮೇಲೆ ಒರೆಸಿಟ್ಕೊಳ್ತಾಳೆ. ಇಲ್ಲಿ ಆ ಕಡೆ ರೋಡು ಚೆನ್ನಾಗಿದೆ, ತುಂಬ ಗಾಳಿ ಬರುತ್ತೆ ನೋಡಿ. ಹೀಗೆ ಬಂದರೆ ಹೀಗೆ ಇಲ್ಲೇ ಫ್ರಿಜ್ ಇಟ್ಕೊಂಡಿದ್ದಾರೆ. ಹಾಲಲ್ಲಿ ಅಡುಗೆ ಮನೆಯಲ್ಲೆಲ್ಲೂ ಜಾಗ ಆಗಿಲ್ಲ. ಮೇಲೆ ಡೂಪ್ಲೆಕ್ಸ್ ಇದು, ತುಂಬ ಚೆನ್ನಾಗಿದೆ. ಗಾಳಿ ಬೆಳಕು ನೋಡಿ, ಅಲ್ಲಿ ಕೂತ್ಕೊಂಡ್ರೆ ಎಷ್ಟು ಬೆಳಕು ಬರುತ್ತೆ ಈ ಥರ. ಆ ಮನೇಲೊಂದು ಸೋಫಾ ಕಮ್ ಬೆಡ್ಡು ತೊಗೊಂಡಿದ್ರು. ಹ್ಞೂ ಅಣ್ಣ, ಸ್ವಿಚ್ ಹಾಕ್ಕೊಂಡು ನೋಡುವಂತೆ ನಮ್ಮಣ್ಣ. ಇಲ್ಲಿ ಇದು ಹಾಕ್ಕೊಂಡಿದ್ದಾರೆ. ಇಲ್ಲಿ ನಮ್ಮ ವೇಯಿಂಗ್ ಮಿಷಿನ್ ಇಲ್ಲೇ ಇಟ್ಕೊಂಡ್ಬಿಟ್ಟಿದ್ದಾನೆ ನಮ್ಮ ಅಣ್ಣನ ಮಗ. ಅವನು ತುಂಬ ಬ್ಯೂಟಿ ಬ್ಯೂಟಿ ಆಗಲಿ ಇದ್ರ ಬಗ್ಗೆ. ಇದು ನಮ್ಮ ಅಣ್ಣ ನಮ್ಮ ಅತ್ತಿಗೆದ್ದು ರೂಮು ನೋಡಿ. ಇಲ್ಲೊಂದು ಬಚ್ಚಲು ಮನೆ ಮತ್ತು ಟಾಯ್ಲೆಟ್ ಇದೆ ನೋಡಿ.
ಕಷಾಯ
ಹ್ಞೂ
ಸ್ವಲ್ಪನೇ.
<laughs> ಗುಂಡ? ಹ್ಞೂ ಸರಿ ಸರಿ. ಇದು ಅಣ್ಣನ ಮಗ, ಅಣ್ಣನ ಮಗನ ರೂಮು. ಒಳಗೆ ಬರಬಾರ್ದು ಪಾಪ, ನಾವು ಬಂದ್ಬಿಟ್ಟೆ. ಇಲ್ಲಿ ಕಾಲ್ದು ಇದು ಮಿಷಿನು ತುಂಬ ಚೆನ್ನಾಗಿರುತ್ತೆ. ನಾನೊಂದು ವೀಡಿಯೋ ಮಾಡಿದ್ದೀನಿ. ಅದು ಕಾಲು ಹೀಗೆ ಇಟ್ಕೊಂಡಿದ್ರೆ ಪ್ರೆಸ್ ಆಗುತ್ತೆ. ನಾವು ಈ ಥರ ಇಟ್ಕೊಂಡು ಸ್ವಿಚ್ ಹಾಕಿದ್ರೆ ಪ್ರೆಸ್ ಆಗುತ್ತೆ. ಅದನ್ನು ಇಟ್ಕೊಂಡಿದ್ದಾನೆ. ಬ್ಯಾಚುಲರ್ಸ್ ರೂಮ್ ಅಲ್ವಾ, ಹೇಗೇಗೋ ಇಟ್ಕೊಂಡಿದ್ದಾನೆ, ನಾವು ನೋಡೋದು ಬೇಡ. ಇಲ್ಲಿ ಮೇಲೆ ಬಾಲ್ಕನಿ ನೋಡಿ, ಈ ಥರ ಬಂದರೆ ರೆಡಿ ಕಟ್ಟಿರೋದೇ ಮನೆ ತೊಗೊಂಡಿರೋದು ಇವರು ಗೊಟ್ಟಿಗೆರೆಯಲ್ಲಿ. ನೋಡಿ, ಬಂದಮೇಲೆ ಸೋಲಾರ್ ಹಾಕ್ಸಿದ್ರು, ಸೋಲಾರ್ ಇರಲಿಲ್ಲ. ಇಲ್ಲಿಂದನೇ ಅಲ್ಲಿ ಬೆಳಕು ಬರೋದು, ನೀರೇನು ಹೋಗಲ್ಲ, ದಪ್ಪ ಗ್ಲಾಸ್ ಹಾಕಿದ್ದಾರೆ ನೋಡಿ. ಸುತ್ತಮುತ್ತ ಇಲ್ಲಿಂದ ಸ್ವಲ್ಪ ದೂರನೇ ಅಂತೆ ಬನ್ನೇರುಘಟ್ಟ. ಬನ್ನೇರುಘಟ್ಟ ಹತ್ರ ಆಗುತ್ತೆ ಇವ್ರಿಗೆ. ನೋಡಿಲ್ಲ ನಾನು, ಇದು ಎರಡನೇ ಸರಿ ಬರ್ತಾ ಇರೋದು ಅಷ್ಟೇ. ಗೃಹ ಪ್ರವೇಶಕ್ಕೆ ಬಂದಿದ್ದೆ, ಆಮೇಲೆ ಬಂದೇ ಇರಲಿಲ್ಲ, ಟೈಮೇ ಸಿಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇವತ್ತು ಟೈಮ್ ಮಾಡ್ಕೊಂಡು ಬಂದೆ. ಕೆಳಗಡೆ ಒಂದು ಸಿಂಗಲ್ ಬೆಡ್ರೂಮ್ದು ಬಾಡಿಗೆ ಕೊಟ್ಟಿದ್ದಾರೆ, ಮಧ್ಯ ಒಂದು ಡಬಲ್ ಬೆಡ್ರೂಮ್ದು ಬಾಡಿಗೆ ಕೊಟ್ಟಿದ್ದಾರೆ. ನಾನು ಮಂತ್ರಾಲಯಕ್ಕೆ ಹೋಗಿದ್ದೆ, ಮದುವೆ ಆಯಿತು ಅಂತ. ಅವರು ಡಬಲ್ ಬೆಡ್ರೂಮು ಬಾಡಿಗೆಗಿರೋರ್ದೇ ಮದುವೆ ಆಗಿದ್ದು, ಮತ್ತು ಇವ್ರದ್ದು ಡೂಪ್ಲೆಕ್ಸು. ಈ ಮನೆ ಒಂದು ಲಕ್ಷ ಒಂದು ಸಾರಿ ಒಂದು ಕೋಟಿ ಅರವತ್ತು ಎಪ್ಪತ್ತು ಲಕ್ಷ ಆಗಿದೆ ಎಲ್ಲ. ಆವಾಗ ಗೃಹ ಪ್ರವೇಶದ ವೀಡಿಯೋ ಮಾಡಿದ್ದೆ, ಈಗ ಒಂದು ವೀಡಿಯೋ ಮಾಡೋಣ ಅಂಥೇಳಿ ಮಾಡಿದ್ದೀನಿ. ಅಣ್ಣ ಅತ್ತಿಗೆ ಮನೆ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಜೈ ಶ್ರೀರಾಮ್.